ಇದೆಲ್ಲ ಮೀನಿದೆಯಲ್ಲ, ಇದೆಲ್ಲ ಮೀನು ಎಕ್ಸ್ಪೋರ್ಟ್ ಆಗುವಂಥ ಮೀನು.
ಎನ್ನ ಪುದರ್ ಇಲಿಯಾಸ್. ಎನ್ನ ಪುದರ್ ನಿಷಾದ್. ನಿಷಾದ್.
ನಿಖಿಲ್, ಏತ್ ಗಂಟೆ ಪೋಯಿನಿ ಕಾಂಡೆ?
12 ಗಂಟೆ ಹೋದು ರಾತ್ರಿ.
ಏತ್ ಎಂಚ ರೇಟ್ ಮಾತ? 230ಕ್ಕೆ ಹೋಯ್ತು ಈ ನನ್ನ ಬೋಟ್. ಇದು ಇಂಥದ್ದೊಂದು ಪರ್ಸಿನ್ ಬೋಟ್ ಇದೆ. ಇದರ ಬಜೆಟ್ ಬಂದು 2 ಕೋಟಿ ಆಗ್ತದೆ ಅಲ್ಲ ಹತ್ರ ಬಂದು. ಡಿಸ್ಕೋ ಡಿಸ್ಕೋ ಎಂಚ ಇದ್ದಾನೆ ಡಿಸ್ಕೋದು. ಇದು ಕರ್ಕಾಡಿ, ಅದು ತೆಂಬೆ. ಕಲರ್ ನೋಡಿ, ಇದು ಎಲ್ಲೋ, ಇದು ಕೆಂಪು. ನೋಡಿ ಗೈಸ್, ದಕ್ಕೆಯಲ್ಲಿ ಎಷ್ಟು ಟರ್ನ್ ಓವರ್ ಮಾಡ್ತಾರೆ ಅಂತ. ಚಲ್ಟಲ್ಲಿ, ಕೇವಲ ಚಲ್ಟಲ್ಲಿ. ನೀವು ಇವತ್ತು ಫಿಶಿಂಗಿಗೆ ಹೋದ್ರಲ್ಲ, ಎಷ್ಟಾಯ್ತು ಫಿಶಿಂಗ್?
10,000 ಆಗ್ಬೋದು.
ಬಂಧುಲೆ ನಮಸ್ಕಾರ ಬಂಧುಲೆ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to Mr theshowe ಚಾನಲ್ಗೆ. ಸೊ ಬಂಧುಲೆ, ನೀವು ನೋಡ್ತಿರ್ಬೋದು ನನ್ನ ಬಿಹೈಂಡ್ ಯಾವ್ದು ಸೀನ್ ಇದೆ ಅಂತ. ಸೊ ಗೈಸ್, ಈ ಲಾಗ್ ಬಂದುಬಿಟ್ಟು ಏನೆಲ್ಲ ಅಂದರೆ, ದಕ್ಕೆಯಲ್ಲಿ ಕೇವಲ ಬೆಳಿಗ್ಗೆ ಮಾತ್ರ ಮೀನು ಮಾರಲ್ಲ, ಬದಲಾಗಿ ಮಧ್ಯಾಹ್ನ ಕೂಡ ಮೀನು ಮಾರ್ತಾರೆ. ಯಾವ ರೇಟಿಗೆ, ಎಷ್ಟು ರೇಟಿಗೆ, ಯಾವೆಲ್ಲ ಮೀನು ಎಷ್ಟು ರೇಟಿಗೆ ಹೋಗ್ತದೆ ಅಂತ ನೋಡೋಣ ಬನ್ನಿ. ಕೆಲವರು ಯೋಚನೆ ಮಾಡಿದ್ದಾರೆ ಬೆಳಿಗ್ಗೆ ಮಾತ್ರ ಮೀನು ಖಾಲಿ ಮಾಡ್ತಾರೆ ಅಂತ. ಇಲ್ಲ ಗೈಸ್, ಮಂಗಳೂರಲ್ಲಿ ಮಧ್ಯಾಹ್ನ ಕೂಡ ಮೀನು ಖಾಲಿ ಮಾಡ್ತಾರೆ ಸಸ್ತಾ ರೇಟಿಗೆ ಅಂತ. ರೇಟ್ ತುಂಬ ರೀಸನೇಬಲ್ ಇದೆ. ಬನ್ನಿ, ಯಾವುದೆಲ್ಲ ಮೀನು ಎಷ್ಟು ರೇಟಿಗೆ ಹೋಗ್ತದೆ ಅಂತ. ಇವಾಗ ಫುಲ್ ಅಪ್ಡೇಟ್ ಆಗ್ತಿದೆ ಮಾರೆ, ನೋಡಿ ನನ್ನ ಹಿಂದ್ಗಡೆ. ಸೊ ಗಾಯ್ಸ್, ಇವಾಗ ನೋಡ್ತಿರ್ಬೋದು ಮಂಗಳೂರದಾಗೆ ಫುಲ್ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇಲ್ಲೆಲ್ಲ ಮೊದಲು ಧಕ್ಕೆ ಎಲ್ಲ ಬಿದ್ದಿತ್ತು, ಫುಲ್ಲು ಡೆಮೊಲಿಷ್ ಆಗಿತ್ತು. ಇವಾಗ ಇಷ್ಟು ತಗಡಾಕಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬನ್ನಿ, ಯಾವುದೆಲ್ಲ ಮೀನು ಎಷ್ಟು ರೇಟಿಗೆ ಹೋಗ್ತದೆ ಅಂತ ಈಗ ಒಂದು ವಿಡಿಯೋದಲ್ಲಿ ನೋಡುವ. ಸೊ ಗೈಸ್, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಮಾತ್ರ. ಸೊ ಬಂದಲ್ಲ, ಇವಾಗ ದಕ್ಕೆಯಲ್ಲಿ ಹೈಯೆಸ್ಟ್ ಯಾವ ಬೋಟ್ ಬರ್ತದೆ ಅಂದರೆ ಕರ ಫಿಶಿಂಗ್ ಇದು ಬೋಟ್ ಬರ್ತದೆ, ಮಧ್ಯಾಹ್ನ ವೇಳೆ ಬರ್ತದೆ. ಆ್ಯಕ್ಚುಲಿ ಅದು ಬೋಟ್ ಇದೆ ಅಲ್ಲ, ಒಂದು ದಿನಕ್ಕೆ ಹೋಗಿ ಬರುವಂಥ ವೀಡಿಯೋ. ನೀವು ಬುಲ್ಟ್ರಾಲ್ ಇದು ವೀಡಿಯೋ ನೋಡಿರ್ಬೋದು ನಂದು. ಕೆಲವೊಂದು ಬೋಟ್ ನೈಟ್ ಹೋಗ್ತಾರೆ, ನೈಟ್ ಹೋಗಿ ನಂತರ ಬೆಳಿಗ್ಗೆ ಬರ್ತಾರೆ. ಆದರೆ ಕೆಲವೊಂದು ಬೆಳಿಗ್ಗೆ ಹೋಗುವಂಥ ಬೋಟ್ ಇದೆಯಲ್ಲ, ಸೊ ಅವರು ಮಧ್ಯಾಹ್ನ ಈ ಹೊತ್ತಿಗೆ ಬರ್ತಾರೆ, ಒಂದು 3-4 ಗಂಟೆಗೆ ಮೀನನ್ನು ಇಟ್ಕೊಂಡು ಬರ್ತಾರೆ. ಆ ಮೀನನ್ನು ಯಾರು ತಗೊಳ್ತಾರೆ ಅಂದರೆ ಯಂಗ್ಸರ್ ಇದ್ದಾರೆಲ್ಲ, ಕೆಲವರು ಪಾರ್ಟಿಯವರು ಸಹ ತೆಗಿತಾರೆ. ಮತ್ತು ಯಂಗ್ಸು ಮೀನು ಮಾರಲಿಕ್ಕೆ ಮಾರ್ಕೆಟಿಗೆ ಎಲ್ಲ ತಗೊಂಡು ಹೋಗಲಿಕ್ಕೆ ಯಂಗ್ಸ್ ಇದ್ದಾರಲ್ಲ, ಅವರು ಕೂಡ ಪರ್ಚೇಸ್ ಮಾಡ್ತಾರೆ ಮೀನನ್ನು. ಸೊ ಗೈಸ್, ಇವಾಗ ಇಲ್ಲಿ ಜನ ಎಲ್ಲ ಖಾಲಿ ಖಾಲಿ ಇದೆಯಲ್ಲ, ಬೆಳಿಗ್ಗೆ ಹೊತ್ತು ಬಂದರೆ ನಿಮಗೆ ಯಾವ ದಾರಿಯಲ್ಲಿ ಹೋಗ್ಬೇಕಂತ ನಿಮಗೆ ಗೊತ್ತಾಗಲ್ಲ ಮಾರ್ರೆ, ಅಷ್ಟು ರಶ್ ಇರ್ತಾರೆ ಇಲ್ಲಿ. ಇಲ್ಲೆಲ್ಲ ಫುಲ್ ಗಾಡಿ ಇರ್ತದೆ, ಮತ್ತು ಇಲ್ಲಿ ಕೂಡ ಮೀನೆಲ್ಲ ಖಾಲಿ ಮಾಡಿರ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೆಳಿಗ್ಗೆಯ ದಕ್ಕೆ ಹೇಗಿರ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇದೆಲ್ಲ ಮೀನಿದೆಯಲ್ಲ, ಇದೆಲ್ಲ ಮೀನು ಎಕ್ಸ್ಪೋರ್ಟ್ ಆಗುವಂಥ ಮೀನು, ಬೆಂಗಳೂರಿಗೆ, ಮದ್ರಾಸ್ಗೆ ಆ ಥರ. ಕಟ್ಟಿಂಗ್ ಕಟ್ಟಿಂಗ್ ತೊಂದೆ ಮೀನು ಇದೆಲ್ಲ.
ಸೊ ನೋಡಿ, ಇದು ಮೀನೆಲ್ಲ ಎಕ್ಸ್ಪೋರ್ಟ್ ಆಗೋದು. ಒಡೆ ಪೋಪುನಿ ಮೀನು ಮಾತ? ಒಡೆಗೆ ಪೋಪುನು?
ಒಂದು ಈರೋಡು, ಸೇಲಂ.
ಹಾಂ, ಬೆಂಗಳೂರು ಮಾತ?
ಬ್ಯಾಂಗ್ಳೂರ್ಲ ಹೋಗ್ಬೋದು.
ಒಂದು ಆರ್ಡ್ರ್ ಹೋಟೆಲ್ಗೆ.
ಹೋಟೆಲ್ ಒಂದು ಬಾರ್ಗ್ ಬಾರ್ಗ್.
ಹಾಂ, ಬಾರ್ಗ್. ಸೊ ಗೈಸ್, ನೋಡಿದ್ರಲ್ಲ, ಅದೊಂದು ಮೀನಿದೆಯಲ್ಲ, ಅದೆಲ್ಲ ಟ್ರಾನ್ಸ್ಪೋರ್ಟ್ ಬ್ಯಾಂಗ್ಳೂರಿಗೆ, ಈರೋಡು ಅಲ್ಲೆಲ್ಲ ಹೋಗ್ತದೆ. ಕೆಲವೊಂದು ಪಾರ್ಟಿ ಇದ್ದಾರೆ ಮಾರ.
ಎನ್ನ ಪುದರ್ ಇಲಿಯಾಸ್. ಎನ್ನ ಪುದರ್ ನಿಷಾದ್. ನಿಷಾದ್ ತುಕಡಿ ಸತ್ತಾರಿ.
ಈಗ ನಾವು ಕಂಪನಿ ಅತ್ತೆ ಕಂಪನಿ ಏಮಾರ್.
ಅಸಿಲ ಸಾಕಿರಿ. ಏಮಾರ್.
ಒಡೆ ಮಾತ ಓಪನ್ ಗಾಡಿ?
ಕೊಯಂಬತ್ತೂರು, ತಿರುಪೂರು.
ಹಾಂ, ಅಂಚಿ.
ರಾಮೇಶ್ವರ.
ಅಂಚಿ ಬಾಬುಜಿ ಗುಜರಾತ್ ಸೈಡ್, ಮದ್ರಾಸ್.
ಬೊಲಬ ಬೊಲಬ.
ತಮಿಳ್ನಾಡು. ಯೋ ಇತ್ತೆ ಅಪ್ಪ ಪೋಪಿನ್?
ಎಲ್ಲ ಕಾಂಡೆ.
ಎಲ್ಲ ಗಂಡೆ. ಓ ಮೀನು ಲೋಡ್ ಆತನ?
ಅವು ತೊಂದೆ.
ತೊಂದೆ. ಓ ಮೀನು.
ಓ ಮೀನು ತೊಂದೆ ತೊಂದೆ.
ತೊಂದೆ ಏತ್ ರೂಪಾಯಿ ಕೆಜಿಗೆ?
ಏಜ್ ಏತ್ ರೂಪಾಯಿ ಪೂರ.
ಅವು ದನಿಗಳೇ ಗೊತ್ತಪ್ಪ.
25, 40, 50.
ಹಾಂ, ಅಂಚ ಬರ್ಪೆ. ಸೊ ಗೈಸ್ ನೋಡಿ, ಇದು ತರ್ಬೂತ, ಇದು ಬಂಗಡೆ, ಮತ್ತೆ ಇದು ತರ್ಬೂತ. ಅಂಜಲಿ ಏತ್ ಎಂಚೆ ರೇಟ್ ಮಾತ? ಮಗ ಒಂದು ಬಂಗಡೆ ಪರ್ಸಿಂದಾನೆ ಅವಲ್ಲ ಉಂಡದೆ.
916.
ಓ, 916 ತಾನೆ. ಭೂತೆ ಮಾತ ಫ್ರೆಶ್ ಉಂಡು. ಮೂಲ ಉಂಡು ಮೀನು ಮಾತ ನೋಡಿ. ಅದು ಮುರು ಮೀನು, ಬೂತಾಯಿ, ನಂಗು ಬೂತಾಯಿ, ಕಲ್ಲೂರು ಜಂಜಿ ಎಲ್ಲ ಉಂಟು. ಸೊ ತೇಂಬೆಲೆಲ್ಲ ಬಂದಿದೆ ಗಾಯ್ಸ್. ಸೊ ನೋಡಿ, ನಾನು ಹೇಳಿದ್ನಲ್ಲ ನಿಮಗೆ ಮಧ್ಯಾಹ್ನ ಹೊತ್ತಲ್ಲಿ ಯಾವುದು ಬೋಟ್ ಬರ್ತದೆ ಅಂತ, ಈ ಥರದ್ದು ಚಿಕ್ಕ ಬೋಟ್ ಅದೇ ನಿಖಿಲ್, ಏತ್ ಗಂಟೆ ಪೋಯಿನ್ ಕಾಂಡೆ?
12 ಗಂಟೆ ಹೋದು ರಾತ್ರಿ.
ಹಾಂ, ರಾತ್ರಿ 12 ಗಂಟೆ ಹೋದಿತ್ತೆ ಬರ್ತೀನಿ. ಎಂಚ ಮೀನು?
15,000, 16,000.
ಆ್ಯಾವ್ರೇಜ್. ನೋಡಿ, ಇದು ಚಲ್ಟಿ ಮೀನು. ಚಲ್ಟ್ ಅದು ಗುಜರಿಗೆ ನಮಗೆ ಫಿಶ್ ಆಯಿಲ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಹೋಗುದು. ದಕ್ಕಿಗೆ ಬಂದಾಯಿತು ನೋಡಿ, ದಕ್ಕೆದು ಬಿಸಿ ನೋಡಿ. ಕಿಸರನ್ನ ನಲವತ್ತು. ತುಲೆ 230ಕ್ಕೆ ಹೋಯ್ತು ಈ ನಂಗೆ.
8 ಕೆಜಿ.
ಹೆಣ್ಣು ಮೆಣ್ಣು.
ನಕ್ಕಿ ನಕ್ಕಿಲ್ಲ ನಿಕ್ಕೆ ವ್ಲಾಗ್. ಹಾಂ, ಓ ಗ್ರೂಪ್ ಬಾರ್ದೆ. ಸೊ ಗೈಸ್, ದನಿ ನೋಡಿ, ಅವಿಯನ್ನ ದವಿ. ಸೊ ದನಿ ಗೈಸ್, ಇವರು ಬ್ರಾಹ್ಮರಿ ಬೋಟ್ ಇದು, ಇಂಥದ್ದೊಂದು ಪರ್ಸಿನ್ ಬೋಟ್ ಇದೆ. ಇದರ ಬಜೆಟ್ ಬಂದು 2 ಕೋಟಿ ಆಗ್ತದೆ ಎಲ್ಲ ಹತ್ರ ಬಂದು. ಅದೆಲ್ಲ ಅವರ ಮೇಲೆ ಅವರಿಗೆ ಗೊತ್ತಾಗಲ್ಲ ಬೋಟಿದು ಬಜೆಟ್ ಎಲ್ಲ ಕೇಳಿದರೆ. ನಿಮಗೆ 2 BMW ಅಲ್ಲ, ಫಾರ್ಚುನರ್ 4 ತೆಗಿಬೋದು ಗೈಸ್ ಅಂತ ಬೋಟನ್ನು ಹಾಕಿದ್ದಾರೆ ಇವರ ಪಾರ್ಟ್ನರಲ್ಲಿ. ಸೊ ಈಗ ಜಯ ನಮ್ಮ ಪರ್ಸಿನ್ ಬಂದಿದೆ, ಅದರದ್ದು ರೈಟ್ ರಿವರು. ಬನ್ನಿ ಹೋಗಿ. ನಿಮ್ಮ ಲೆಕ್ಕದಲ್ಲಿ ಒಂದು ಏನಾದರೂ ಬಂಗಡೆ ಇದ್ರೆ ಕೊಡಿ ಬನ್ನಿ. ರೇಟ್ ಹೇಳಿ ಬಂಗಡೆಗೆ, ನನ್ನ ಸಬ್ಸ್ಕ್ರೈಬರ್ಗೆ ಎಷ್ಟು ರೇಟಿಗೆ ಹೋಯ್ತಂತ ಹೇಳಿ. ಸೊ ನೋಡಿ ಪರ್ಸಿನಿದು ಮೀನು ಖಾಲಿ ಆಗ್ತದೆ ಕೊಡಂದೆ. ಎಂತ ಕೊಕ್ಕ ಕೋಲ ಮಾರು ಚಿಕ್ಕ ಕೇದರು. ಸೊ ಗಾಯ್ಸ್, ನಿಮಗೆ ಬಟ್ಟಿಗೆ 70 ಅಲ್ಲ, ಇದು ಕೆಜಿಗೆ 70. ಶಾಕ್ ಆಗಬೇಡಿ ನೀವು, ಕೆಜಿಗೆ 70 ರೂಪಾಯಿ ಅಂತೆ. ನಿಮ್ಮ ಊರಲ್ಲಿ ಎಷ್ಟು ಮಾರಲಿಕ್ಕೆ ಬರ್ತಾರೆ ಅಂತ ಹೇಳಿ. ಇದು ಪೆಪ್ಸಿ, ಪೆಪ್ಸಿ ಕೇದರ್, ಇದು ಕಿನ್ನಿ ಕೊಡಂದೆ ಮಾರ, ಕೊಡಂದೆ ಮೀನು. ಡಿಸ್ಕೋ ಡಿಸ್ಕೋ ಎಂಚ ಇದ್ದಾನೆ ಡಿಸ್ಕೋಗೆ? 150, 150 ಡಿಸ್ಕೋಗೆ. ಇದಕ್ಕೂ ಟೂನಾ ಟೂನಾ. ಪೆಪ್ಸಿ ಪೆಪ್ಸಿ ಮೇಲೆ ಬಂಗುಡೆ ಎಂಚೆ ಬಂಗುಡೆ ಎಂಚೆ ಬೋಂಡು 220, 220, 220. ಗೈಸ್ ನೋಡಿದ್ರ ಇವಾಗ ಪರ್ಸಿನ್ ಬೋಟ್ ಇದು ಮೀನೆಲ್ಲ ಖಾಲಿ ಮಾಡೋದು ನೋಡಿದ್ರಿ. ಇವಾಗ ಕರೆ ಫಿಶಿಂಗ್ಗೆ ಹೋಗುವ ನಾವು. ಅವಾಗ ತೋರಿಸಿದಲ್ಲ ಕರೆ ಫಿಶಿಂಗ್ ಬಂದ. ಗೈಸ್ ಇವಾಗ ಬೇಗ ಬರ್ತಿದ್ದಾರೆ ಮಾರ್ರೆ, ಮೀನು ಕಮ್ಮಿ ಉಂಟು ಏನ. ಕರ್ಕಾಡಿ ಕರ್ಕಾಡಿ ಮೀನು ನೋಡಿ, ಎಟ್ಟಿದು ಬ್ರಾಂಚಲ್ಲಿ ಒಂದೊಂದು ಎಟ್ಟಿ ಇರ್ತದೆ ಸೀಗಡಿಯಲ್ಲಿ. ಹಾಂ, ಅಯ್ಯೋ
ಅದಾವುಲ್ಲ 700 ಗ್ರಾಮ್ಸ್ ಉಂಟು. 28 26 2 ಕಿಲೋ.
28.5, 2 kg less, 26. ಒಳ್ಳೆದಾನೆ ಜನ.
15 14 14 15 14.
ಎಂಚ ಕರ್ಕಡಿ ಮಾತ ಎಂಚ ಪೋಂದುಂಡು?
ಕರ್ಕಡಿ ಪೂರ 145, 150 ಪೂರ ಪೋವೊಂದುಂಡು.
ನಿಖಿಲ್
ಟೇಬಲ್ 220 ಪೋವೊಂದುಂಡು.
ಹಾಂ, ಪಕ್ಕ ಬೇತೆ ಒಳ್ಳೆ ಬೋಟ್ ಮಾತ ಬರೋದುಂಟು.
ಬೋಟ್ ಬರ್ತನೆ.
ನಮ್ದು ಆಕಾಶ್ ಇದ್ದಾನೆ ವಾರ ಇದರಲ್ಲಿ, ಆಕಾಶ್ ಬಾಡಿ ಬಿಲ್ಡರ್.
ಆ ಕ್ಯಾಮರಾ ಬರ್ಪೆ ಜವಾದೆ.
எடுக்கிறது கண்டு எடுக்கிறது கண்டு எடுக்கிறது கண்டு எடுக்கிறது.
ಅದ
260, 270, 80, 280, 80, 80.
280. ಏ ಏತೆ 280?
280.
ಸೊ ಗಾಯ್ಸ್, ಇದೆ ನೋಡಿ, ಇಂಥ ಬೋಟಿಗೆಲ್ಲ ಒಂದು ಬೆಳಿಗ್ಗೆ 4-5 ಗಂಟೆಗೆ ಹೋದರೆ ಈ ಹೊತ್ತಿಗೆ ಬರ್ತಾರೆ. ಖಾಲಿ ಮೀನು ಮಾರಿ ಹೋಗುವುದಲ್ಲ. ಓಯ್ ಬಂಗಡಿದಿಲ್ಲ ಡಿಸ್ಕೋ 140. ಮೀನು ಮಾತು ಎಂಚ ಐತೆ ರೇಟ್ ಎಂಚ?
ರೇಟ್ ಉಂಟು, ರೇಟ್ ಭಯಂಕರ ಹೈಫೈ.
Hi fi rate.
ಒಂಜಿ ರೇಟ್ ಬಾರ್ನು ಒಂಜಿ ರೇಟ್ ಕೊರ್ಪೇರಿ.
ಮಾರು ನಕಲ್ ಮಾತು ಎಂಚ ತೆಂಬೆಲ್ ತೆಂಬೆಲ್ ನೋಡಿ ಎಷ್ಟು ರೇಟಿಗೆ ಹೋಗ್ತದೆ ಅಂತ. 26, 24. ಏ ಏತೆಟ್ ಬಂಡಿಯವು?
ಅವು 220.
220ಕ್ಕೆ ಹೋಯ್ತು ಗೈಸ್. ಇದು ಕರ್ಕಾಡಿ, ಇದು ಕರ್ಕಾಡಿ, ಅದು ತೆಂಬೆಲ್. ಕಲರ್ ನೋಡಿ, ಇದು ಎಲ್ಲೋ, ಇದು ಕೆಂಪು.
180 ರೂಪಾಯಿ.
180 ರೂಪಾಯಿ.
ಹಾ, ಅದ ಬೇಡ. ಕೆರ್ಕಡೆ ಕೆರ್ಕಡೆ ಕೆರ್ಕಡೆ. 150 ರೂಪಾಯಿ, 150 ರೂಪಾಯಿ, 55 ರೂಪಾಯಿ, 55 ರೂಪಾಯಿ, 55, 55, 55, 155, 5, 5, 55, 5, 5, 155, 5, 5, 155, 5, 5, 5.
155. ಬೆಳಿಗ್ಗೆ 300 350ಕ್ಕೆ ಹೋಗ್ತದೆ ಮಂಡೆ, ಇವಾಗ ರೇಟ್ ಗೊತ್ತಿಲ್ಲ. ಏ ತೆಕ್ಕೊಂಡಿಯವು? ವೈಟ್ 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 ರೈ, ವೈಟ್ ರೈ, ವೈಟ್ ರೈ. ನೋಡಿ ಗೈಸ್, ದಕ್ಕೆಯಲ್ಲಿ ಎಷ್ಟು ಟರ್ನ್ ಓವರ್ ಮಾಡ್ತಾರೆ ಅಂತ. ಚಲ್ಟಲ್ಲಿ, ಕೇವಲ ಚಲ್ಟಲ್ಲಿ.
1580 ಚಲ್ಟಿಗೆ.
ಒಳ್ಳೆ ಎಡ್ಡೆ ಜನ ಇವರು, ಒಳ್ಳೆಯವರು, ಚಾನಲ್ನ ಒಳ್ಳೆಯವರು.
ಸೊ ಗೈಸ್, ಇದು ಲೀಟರ್ ನೋಡಿ, 70 ಲೀಟರ್ಗೆ ಎಷ್ಟಾಗ್ತದೆ? 5342 ರೂಪಾಯಿ. ಇದು ಬಂದುಬಿಟ್ಟು 74.83 ರೂಪಾಯಿ ಪರ್ ಲೀಟರ್ಗೆ. ಆದರೆ 1.48 ರುಪೀಸ್ ಅದು ಸಬ್ಸಿಡಿ, ಪರಿಹಾರ ನಿಧಿ, ಅದಕ್ಕೆ ಹೋಗ್ತದೆ. ಅದು ಲಾಸ್ಟ್ಗೆ ಸಿಗ್ತದೆ. 1 ಲೀಟರ್ ಮೇಲೆ ಡಿಪೆಂಡ್ ಆಗ್ತದೆ ನೋಡಿ. ಸೊ ಗೈಸ್, ಬೋಟ್ ಹೇಗಿರ್ತದೆ ಅಂತ ನೋಡುವ. ತಗೋ, ನೀವು ಇವತ್ತು ಫಿಶಿಂಗಿಗೆ ಹೋದ್ರಲ್ಲ, ಎಷ್ಟಾಯಿತು ಫಿಶಿಂಗ್?
10,000 ಆಗ್ಬೋದು.
ಹಾಂ,
ಎರಡು ಬಲೆದು ಒಂದು ಬಲೆ ಬಿಚ್ಚಿತು.
ಒಂದು ಬಲೆ ಕಟ್ಟಾಗಿ.
ಎಲ್ಲ ಹೋಯ್ತು, ಕಟ್ಟಾಗಿ.
ಅದು ಲಾಸ್ ನಿಮಗೆ, ಒಂದು ಬಲೆ ಲಾಸ್.
ಲಾಸ್.
ಕಂಪ್ಲೀಟ್ ಲಾಸ್ ಅದು.
ಇವತ್ತು ಫುಲ್ ಲಾಸ್ ನಮ್ದು.
10,000 ಫಿಶಿಂಗ್ ಆದರೆ ಸ್ವಲ್ಪ ಲಾಸ್ ಅಲ್ಲ. ಒಂದು ಎಷ್ಟು ಸಿಗ್ಬೋದು ಒಂದು ಒಬ್ಬೊಬ್ಬರಿಗೆ?
ಒಬ್ಬೊಬ್ಬರಿಗೆ 10,000 ಆದರೆ ಒಂದು 700 ರೂಪಾಯಿ ಸಿಗ್ಬೋದು.
700 ರೂಪಾಯಿ. ಸೊ ಗಾಯ್ಸ್ ನೋಡಿದ್ರಲ್ಲ, ಇವಾಗ ಇವರು 5 ಗಂಟೆಗೆ ಹೋಗಿದ್ದಂತೆ ಫಿಶಿಂಗಿಗೆ. ಬೆಳಿಗ್ಗೆ 5 ಗಂಟೆಗೆ ಹೋಗಿ ಇವಾಗ 10,000 ಫಿಶಿಂಗ್ ಆಯಿತು. 10,000 ಆದರೆ ಇವರಿಗೆ ಪರ್ಸೆಂಟೇಜ್ ಎಲ್ಲ ಕಟ್ ಮಾಡಿ ಎಷ್ಟು ಸಿಗ್ತದೆ ಅಂದರೆ 400 ರೂಪಾಯಿ ಸಿಗ್ತದೆ.
4 ಗಂಟೆಗೆ ಹೋದದ್ದು.
ಓ ಸಾರಿ ಗಾಯ್ಸ್, ಸೊ 4 ಗಂಟೆಗೆ ಹೋಗಿದ್ದಂತೆ. ಸೊ 4 ಗಂಟೆಗೆ ಹೋಗಿ ಇವರಿಗೆ ಒಂದು ಫಿಶಿಂಗ್ ಮಾಡ್ತಾರೆ. ಮುಂದೆ 3 ಬಲೆ ಹಾಕ್ತಾರೆ, ಮೂರು ಬಲೆ ಹಾಕ್ತಾರೆ 4 ಗಂಟೆ, ಬೆಳಿಗ್ಗೆ 4 ಗಂಟೆಗೆ ಹೋಗಿ. ಸೊ ಕೆಲವೊಂದು ರನ್ನಿಂಗ್ ಎಲ್ಲ ಇರ್ತದೆ, ಅದರಲ್ಲಿ ಟೈಮ್ ಕಟ್ ಆಗ್ತದೆ. ಸೊ <clears throat> 4 ಗಂಟೆಗೆ ಹೋಗಿ ಫಿಶಿಂಗ್ ಮಾಡಿ ಎಲ್ಲ ಸಿಕ್ಕಿದ್ದು ಮೀನು ಸ್ವಲ್ಪನೇ. ಆ್ಯಕ್ಚುಲಿ ಒಂದು ಬಲೆದು ಮೀನು ಕಟ್ಟಾಯಿತು. ಕಟ್ಟಾಗಿ ಮೀನೆಲ್ಲ ಕಂಪ್ಲೀಟ್ ಲಾಸ್. ಅದರಲ್ಲಿ ಕೂಡ ಬಲೆ ಕೂಡ ಡ್ಯಾಮೇಜ್ ಆಯಿತು ನೋಡಿ. ನೋಡಿ ಗಾಯ್ಸ್, ಇದೆಲ್ಲ ಬಲೆ ಹಾರಿದ್ರೆ ಹೋಯ್ತು. ಇಂಥ ಬೋಟ್ಗಳೆಲ್ಲ ಎಷ್ಟು ರೂಪಾಯಿಗೆ ಸಿಗ್ಬೋದು ನಿಮ್ಮ ಅಂದಾಜು? 10 15?
10 15.
10 15 ಹೇಳಿಕೆ ಆಗಲ್ಲ. ಬೋಟ್ ಇದು ಕಂಡೀಷನ್ ಒಳ್ಳೆ ಇದ್ರೆ ಒಳ್ಳೆ ರೇಟ್ ಬರ್ತದೆ. ಅಂದರೆ ಮರದ ಬೋಟ್ ಅಲ್ಲ, ಧಕ್ಕೆಯಲ್ಲಿ ಇಡ್ಲಿಕ್ಕೆ ಸಹ ಹೆದರಿಕೆ ಆಗ್ತದೆ. ಸೊ ಗಾಯ್ಸ್ ನೋಡಿ ಯಾವ ಥರ ಹರಿದಿದೆ ಅಂತ, ಬಲೆ ಫುಲ್ ಹರಿದೋಗಿದೆ. ಸೊ ಗಾಯ್ಸ್ ನೋಡಿ ಯಾವ ಥರ ಹರಿದಿದೆ ಅಂತ ನೋಡಿ. ಎಲ್ಲ ಮೀನು ಹೋಯ್ತು ಇದರಿಂದ. ಒಂದು ಎಷ್ಟು ರೂಪಾಯಿ? 5,000 ಮೀನು ಹೋಯ್ತಾ? 5,000 ರೂಪಾಯಿ ಜಾಸ್ತಿ ಇದು ಮೀನೆಲ್ಲ ಹೋಗ್ತದೆ ಒಂದು ಚಿಕ್ಕ ಒಂದು ಇದರಿಂದಾಗಿ.
ಡ್ರೈವರ್ ಚರಣ್ ಹಂಗೆ ಡ್ರೈವರನ್ನು ನೋಡಿ, ಹೊಸತ ಡ್ರೈವರ್, ಹೊಸತ ಡ್ರೈವರನ್ನು ನೋಡಿ. ಡ್ರೈವರ್
ಬಾಕ್ಸ್ ಹಾಕಿರ್ತಾರೆ ಅಂದ್ರೆ ಇದರಲ್ಲಿ ಐಸ್ ಎಲ್ಲ ಹಾಕಿರ್ತಾರೆ ನೋಡಿ, ಫುಲ್ಲು ಐಸ್ ಮೀನಿಗೆ ಹಾಕ್ಲಿಕ್ಕೆ. ಪಡ್ಡೆಯಿಂದ ಬರುವಾಗ ಮೀನೆಲ್ಲ ಹಾಳಾಗಬಾರ್ದಲ್ಲ ಅದಕ್ಕೆ. ಸೊ ಬಂದಲೆ ಈ ಬಾಕ್ಸಿಗೆ ಇದೆಯಲ್ಲ, ಇದು 80 ರೂಪಾಯಿಗೆ ಹೋಗ್ತದೆ. ಜೋಕರ್ ಪುಚ್ಚೆ ಅಂತ ಹೇಳ್ತೀವಿ ಇದಕ್ಕೆ. ಇದು ಎಲ್ಲಿ ಹೋಗ್ತದೆ ಅಂದರೆ ಇದು ಒಣಗಿಸಿ ಎಲ್ಲ ಕೋಳಿದು ಫುಡ್ ಮಾಡ್ತಾರೆ. ಫಾರ್ಮಿದು ಕೋಳಿ ಇದೆಯಲ್ಲ, ಅದರ ಫುಡ್ ಮಾಡ್ತಾರೆ. ತುಂಬ ಈಟು ಗಾಯ್ಸ್ ಇದು. ಇದು ಎಲ್ಲ ಬರುವಾಗ ನೀವು ನೋಡಿರ್ಬೋದು ನನ್ನ ಹಿಂದಿಯ ವೀಡಿಯೋದಲ್ಲಿ ಪುಚ್ಚೆ ಜಾಮ ಆಯ್ತದ, ಎಷ್ಟು ಗಟ್ಟಿದೆ. ಇದರ ಹಿಂದ್ಗಡೆ ಎಲ್ಲ ಮುಳ್ಳೆ ನೋಡಿ, ಹೀಗೆ ತಟ ತಟ ಹೊಡಿತೆ.
This group.
ಅದೇನ ತಾಗಿದ್ರೆ?
ಇದು ತಾಗಿದ್ರೆ ಕೈಯೆಲ್ಲ ತೆಳು ಆಗ್ತದೆ ಕೈ.
ಅದೇ ಊಟ ಮಾಡಲಿಕ್ಕೆಲ್ಲ ಆಗಲ್ಲ.
ಊಟ ಮಾಡ್ಲಿಕ್ಕೆ ಆಗಲ್ಲ.
ಆ್ಯಕ್ಚುಲಿ ಅಲ್ಲಿ ಮೂಟೆ ಕಟ್ಟಿ ಇಟ್ಟಿದ್ದಾರೆ ನೋಡಿ.
ಬೇಡ.
ಬಿಳಿ ಬೇಡ.
ಕೆಲ್ನಾಕಿಗಿರಿ. ಹಾಂ.
ಯಾರೇ ಖಾಲಿ ಪುಚ್ಚೆ ಖಾಲಿ, ನಿಮ್ಗೆ ಎಂತ ಕೆಲಸ ಇಲ್ಲ, ಒಣಗಿಸುದು ಲೋಡ್.
ಕತೆ ಎಂತದ್ದು?
ಅದು ನೋಡಿ.
ಮರಿಮೀನ ದೊಡ್ಡದಿ.
ಕತೆ ಎಂತದ್ದು? ಇದು ಎಂತ ಕತೆ?
ಅಲ್ಲಿ ಪುಚ್ಚೆ ಮಾರು ಇದು. ಕೆಲವುದ್ರಲ್ಲಿ ಕಸ ಎಲ್ಲ ಇರ್ತದೆ.
ಕೈ ನೋಡಿ, ಕೈ ನೋಡಿ.
ಇಲ್ಲಿ ಇದು ಒಮ್ಮೆಲೆ ಕೊಡ್ಬೇಕು.
ಅಣ್ಣ ಎದುರು ಬರ್ಲಿ, ಅಣ್ಣ ಎದುರು ಬರ್ಲಿ, ಸ್ವಲ್ಪ ಎದುರು ಬರ್ಲಿ.
ಅದೊಂದು ಜಂಜಿ ನೋಡಿ.
ಅದ್ರಲ್ಲಿ ನೋಡಿ, ಎಲೆ ಎಲ್ಲ ಮಾಯ ಆಯ್ತು.
ಸೊ ಗಾಯ್ಸ್, ಇವಾಗ ನೋಡಿ, ಒಂದು ಇನ್ಸಿಡೆಂಟ್ ಆಯಿತು ಮಾರೆ. ಏ ಬಾಕ್ಸ್ ಬಿಟ್ಟಿದ್ದಾನೆ ಇಲ್ಲಿ, ಯಾವುದು ಬಾಕ್ಸ್ ಅಲ್ಲಿ ತೇಲ್ತಾ ಹೋಗ್ತಾ ಉಂಟು ನೋಡಿ guys. ಏ, ಎಂತ ಜನ ಮಾರೆ. ಫೈನಲಿ ಸಿಕ್ತಾ, 500 ರೂಪಾಯಿ ಸಿಕ್ತು. ಗೈಸ್, ನೋಡಿದ್ರಲ್ಲ ಈ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. Bye guys.